ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ದೀರ ಅಂತ ಅಂದ್ಕೊತೀನಿ. ಬರ್ರಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ನಾನು ಊರಿಗೆ ಹೋಗಿದ್ದೆ, ಮೂರ್ನಾಲ್ಕು ದಿನ ವೀಡಿಯೋ ಮಾಡಿರಲಿಲ್ಲ. ನನ್ನ ತವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ವೀಡಿಯೋ ಒಂದೆರಡು ಕ್ಲಿಪ್ಸ್ ಅದಾವ ನಮ್ಮ ಅಣ್ಣನ ಮಕ್ಕಳ ಜೊತೆ ಅಷ್ಟೇ, ಬೇರೆ ಯಾವ ವೀಡಿಯೋನೂ ಮಾಡಿಲ್ಲ. ನೋಡ್ತೀನಿ, ಈ ವ್ಲಾಗಲ್ಲಿ ಹಾಕಲ್ಲ, ಹಾಕೋದಾದರೆ ಹಾಕ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನಾನಿಲ್ಲಿ ಒಂದು ಹತ್ತು ಗಂಟೆ ಆಗಿತ್ತು ಬಂದೆ. ಬಂದು ಸ ನಮ್ಮ ಮನೆಯವ್ರು ನಾ ಬಂದ್ಗಳಿಗೆ ಬೇರೆ ಏನೋ ಕೆಲಸ ಐತಂತ ಹೋದ್ರವರು. ನಾನು ಅಂಗಡಿಯಲ್ಲಿದ್ದೆ ಅಂತ ಒಂದು ಗಂಟೆ. ಆಮೇಲೆ ಯಾರು ಸ್ವಲ್ಪ ಕಸ್ಟಮರ್ ಕಡಿಮೆ ಆದಮೇಲೆ ಮನೆಗೆ ಬಂದು ಮನೆ ಕೆಲಸ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೀನಿ. ನಾನು ಮೊದಲೇ ಇದೇನು ಬೇ ನಮ್ಮ ಕಡೆ ನಾಗರ ಅಮಾವಾಸ್ಯೆ ಅಂತಾರೆ, ಅದಕ್ಕೆ ನಮ್ಮ ಮುಂಚಕನೇ ನಾನೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡೇ ಹೋಗಿದ್ದೆ. ಆದರೆ ದಿನ ಕಸ ಹೊಡೆದಿರ್ತಾರೆ ನಮ್ಮ ಮನೆಯವರು, ಆದರೂ ನೆಲ ಪಲ ಯಾವಾಗ ಒರ್ಸೋದಾಗುತ್ತೆ, ಅಂಗಡಿ ಐತಿ, ಹಂಗಾಗಿ ಒರ್ಸೋದು ಹಂಗಿರಲ್ಲ ಅವ್ರಿಗೆ. ನಾನೇ ಬಂದು ಎಲ್ಲ ಮನೆಯೆಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಹೊಡ್ಕೊಂಡು ನೆಲ ಒರೆಸಿದ್ರಾಯ್ತು ಅಂತ. ಹೆಣ್ಮಕ್ಳು ಕ್ಲೀನ್ ಇದ್ದರೆ ಚಲೋ, ಗಂಡು ಮಕ್ಕಳಿಗೆ ಅವರು ಹೊರಗಡೆ ಇರ್ತಾರಲ್ಲ ಅವ್ರಿಗೇನು ಅನಿಸಲ್ಲ ಅಷ್ಟು. ಆದರೆ ಹೆಣ್ಮಕ್ಳಿಗೆ ಅವ್ರು ಮಾಡಿದ್ರೇ ಸಮಾಧಾನ ಅನಿಸೋದು. ಹಂಗಾಗಿ ನಾನು ಎಲ್ಲನೂ ಕ್ಲೀನ್ ಮಾಡಕತ್ತೀನಿ. ಮೊದಲೇ ನಾನು ಸೋಮವಾರ ಹೋಗಿದ್ದೆ ಊರಿಗೆ, ಮೊದಲೇ ಅವತ್ತೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ. ಅದು ಆದ್ರೂ ಬಂದಮೇಲೆ ಇಲ್ಲಿ ನೋಡ್ರಿ ನಮ್ಮ ಅರ್ಜುನ ಎಲ್ಲ ಮಳೆ ಬೇರೆ ಬರಕತ್ತದ ನಮ್ಮೂರಲ್ಲಿ. ಹಂಗಾಗಿ ನಮ್ಮ ಅರ್ಜುನ ಹೊರಗೆ ಒಳಗೆ ಎಲ್ಲ ಅಡ್ಡಾಡಿ ನೆಲ ಎಲ್ಲ ಗಲೀಜು ಮಾಡಿಬಿಟ್ಟಾನ. ಹಂಗಾಗಿ ಮತ್ತು ಕಸ ಹೊಡೆದು ನೆಲ ಒರೆಸಿದ್ರಾಯ್ತು ಅಂತ ಅನ್ಕೊತ ಒಂದು ಹಾಲು ಕಾಸೋದಿತ್ತು, ಹಾಲು ಕಾಸಿಬಿಟ್ಟು ಅದಾದಮೇಲೆ ಒಂದು ಹಾಲು ಸಕ್ಕರೆ ಕುಡಿದು ನಾನು ಮ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡೀನಿ. ಕಸ ಗುಡಿಸ್ಕೊಂಡು ಆಮೇಲೆ ಅಂಗಡಿಯಲ್ಲಿ ಹೋಗೋದು ಬರೋದು, ಯಾರಾದರೂ ಬಂದರೆ ಕರೆದ್ರಿಗಿನ ಹೋಗೋದು, ಮತ್ತು ನನ್ನ ಕೆಲಸ ಬಂದ್ ಮಾಡೋದು. ಇಲ್ಲಿ ನೋಡ್ರಿ ನಮ್ಮ ಅರ್ಜುನ ಹಿಂದಿಂದ ಹಿಂದಿಂದ ಹೆಂಗೆ ಅಡ್ಡಾಡ್ತಾನೆ, ಕೇಳ್ತಾ ಇಲ್ಲ. ಮತ್ತು ನಾನು ಕ್ಲೀನ್ ಮಾಡಕತ್ತೀನಿ, ಮತ್ತೆ ಬರಾಕತ್ತಾನ. ಅದಕ್ಕೆ ಹೊರಗೆ ಹೋಗಂತ ಹೇಳಕತ್ತೀನಿ ನಮ್ಮ ಅರ್ಜುನ್ಗೆ. ಇದೇ ನೋಡ್ರಿ, ದಿನಾನೂ ಕ್ಲೀನ್ ಮಾಡಿದರೆ ನಮ್ಮ ಅರ್ಜುನ ಎಲ್ಲ ಬಂದುಬಿಟ್ಟು ಅದ್ರಾಗ ಮಳೆ ಬೇರೆ ಬರ್ತದೆ, ಅವನಿಗೂ ಹೇಳೋಕ್ಕಾಗಿಲ್ಲ, ಯಾಕಂದ್ರೆ ಕಟ್ಟಾಕಿದ್ರು ಸುಮ್ಮನೆ ಇರೋಂಗಿಲ್ಲ. ಹಂಗಾಗಿ ಕ್ಲೀನ್ ಮಾಡೋದೇ ನನ್ನ ಕೆಲಸ. ಮಳೆ ಬಂದ್ರಂತೂ ಆಯಿತು, ಕ್ಲೀನ್ ಮಾಡಿದ್ದೆ ಮಾಡಿದ್ದೆ ಅದೇ ಕೆಲಸ ಆಗ್ಬಿಡ್ತದೆ. ಬಿಸಿಲಿದ್ರೆ ಏನೂ ಅನ್ಸಂಗಿಲ್ಲ. ಅದಾದಮೇಲೆ ನಾನು ಎಲ್ಲ ನೆಲ ಎಲ್ಲ ಒರೆಸಿದ್ಮೇಲೆ ರಂಗೋಲಿ ಹಾಕಿದ್ರೇ ಸಮಾಧಾನ ಆಗುತ್ತೆ ನನಗೆ. ಹಾಗಾಗಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ ರಂಗೋಲಿ ಹಾಕಿದೆ.
ಹೆಣ್ಮಕ್ಳಿಗೆ ಏ ಗಂಡು ಮಕ್ಳು ಏನು ಮಾಡಿದ್ರು ಸಮಾಧಾನ ಆಗಂಗಿಲ್ಲ, ಯಾಕಂದರೆ ಅವ್ರಿಗೆ ಅಷ್ಟು ನೀಟ್ ಅನ್ಸಂಗಿಲ್ಲ ನಮಗೆ. ಕಸ ಹೊಡೆದಿರ್ಬೋದು, ಏನೇ ಮಾಡಿದ್ರು ನಾವು ಮಾಡಿದ್ರೇ ನಮಗೆ ಕೆಲಸ ಪೂರ್ತಿ ಅನಿಸೋದು. ಹಂಗಾಗಿ ನಾನೆಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಎಲ್ಲ ಒರೆಸ್ಕೊಂಡು ರಂಗೋಲಿ ಟೈಮ್ ಆಗಿತ್ತು, ಆದರೂ ರಂಗೋಲಿ ಹಾಕಿದೆ ಶುಕ್ರವಾರ ಆಗಿರೋದ್ರಿಂದ. ನೋಡಿರಿ, ನನಗೆ ಸಣ್ಣ ಸಣ್ಣ ರಂಗೋಲಿ ಅಷ್ಟೇ ಬರ್ತವೆ, ದೊಡ್ಡ ದೊಡ್ಡ ಚುಕ್ಕಿ ಇಟ್ಟು ರಂಗೋಲಿ ಕಡಿಮೆ ಬರೋದು. ಅದರಲ್ಲೇ ನಾನು ಮ್ಯಾನೇಜ್ ಮಾಡ್ತೀನಿ. ಕಲ್ಕೋಬೇಕಂತೀನಿ, ಟೈಮ್ ಸಿಗಲ್ಲ. ನೋಡಿರಿ, ಇಷ್ಟ ಆಗ್ಯದ ನನ್ನ ರಂಗೋಲಿ. ಇಲ್ಲಿ ಸೋಫಾ ಕವರ್ ತೊಗೊಂಡು ಬಂದಿದ್ವಿ ನಾವು. ನಾವು ಅದು ಸೋಫಾದ ಕವರ್ ಯಾಕೆ ಹರ್ದಿಲ್ಲ ಅಂದರೆ ನಮ್ಮ ಅರ್ಜುನ ಇರೋದ್ರಿಂದ ಅವ ಕಡ್ಕೊ ಅವನೇ ಇದು ಮಾಡಿಬಿಡ್ತಾನಂತೇಳಿ ಅದೇ ತಾನ ಎಷ್ಟು ದಿನ ಇರುತ್ತೆ ಇರಲಿ ಅಂತ ಹಂಗೆ ಬಿಟ್ಟಿವಿ. ಕ ಸೋಫಾ ಕವರ್ ಅಷ್ಟೇ ಹಾಕ್ತೀವಿ ಅದ್ರ ಮೇಲೆ. ಇಲ್ಲಿ ಗ್ಲಾಸ್ ಗ್ಯಾಸ್ ಕ್ಲೀನ್ ಮಾಡಿ ಮತ್ತು ಇವೆಲ್ಲ ತೊಳೆದು ಮುಸ್ರೆ ಎಲ್ಲ ಭಾಳ ಇದ್ದವು. ಅದಾದಮೇಲೆ ನಮ್ಮ ಮೂರ್ನಾಲ್ಕು ದಿನ ಊರಿಗೆ ಹೋಗಿರೋದ್ರಿಂದ ಬಟ್ಟೆ ಅವೆಲ್ಲ ಹಂಗೆ ಇದ್ದವು, ಹಂಗೆ ಬಿಟ್ಟು ಹೋಗಿದ್ದೆ ನಾನು. ಯಾಕಂದರೆ ಸೋಮವಾರ ಮನೆ ಕೆಲಸ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು, ನಾಲ್ಕು ಗಂಟೆ ಆಗಿಬಿಡ್ತು. ಹಂಗಾಗಿ ಹಂಗೆ ಬಿಟ್ಟೋಗಿದ್ದೆ. ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ನೋಡ್ರಿ, ನಮ್ಮ ಮನೆ ಮುಂದೆ ಜಾಗ ಐತಲ್ಲ ಅಲ್ಲಿ ಇದು
ಇಲ್ಲ ಟೊಮೆಟೊ ಬೀಜ ನೋಡ.
ಇದ್ರಾಗ ಇರ್ತಾವ ಬಿಡು ಮರ, ಬಿಡು ಬಿಡು ಸಾಕು ಬಿಡು.
ಸಾಕ ಅದು ಅದು ಕಿತ್ಕೊಳ್ಳ ಅದ್ರಾಗ.
ಅದು ಇದು ಅದು ತಗೋ, ಹಣ್ಣು ಹಣ್ಣಿನ ತಗೋ.
ಯಾವದು ಇದು?
ಹ್ಞೂ
ಏ ಹತ್ತಲ್ಲ ಬಿಡು, ದೊಡ್ಡ ಏನಾಗಲಿ ಇಲ್ಲ ಮೊದಲೇ.
ಹ್ಞೂ ಬಿಡು ಬಿಡು, ಆಮೇಲೆ ಕಿತ್ತಣ ಅಂತ ಬಿಡು. ಈ ಸತಿ ಬೇರೆ ತಗೋ. ಹತ್ತತ್ತಾವ ಮರ.
ಹತ್ತಾವ.
ಹಾಂ, ಇರುಗೋಣ ಮತ್ತೆ ನೋಡಿ ನಾನು ಹತ್ತದ್ದು.
ಅವ್ವಾ ಮುಳ್ಳು.
ಹ್ಞೂ, ಅಂತಾಗ ಹತ್ತದ ನೋಡು. ನಡ್ಬರ್ಕ ಹಾಕದ್ನ ಟೊಮೆಟೊ ಹಣ್ಣು ನೋಡು.
ಅದ್ರಾಗ ಬೀಜ ಇದೆ. ಇಲ್ಲಿ ಕಾಯಿ ಆಗ್ಯಾವ ನೋಡಿ. ಇಲ್ಲ ಏನ್ರಿ?
ಹಾಂ, ಹಿಂದಡಿ.
ಆಗ್ಲಿಕಾಯಿ ಇದನ್ನ ಹಬ್ಬಿಸ್ಬೇಕು ಆಗ್ಲಿಕಾಯಿ.
ಇರು ಬಿಡು, ಅಲ್ಲೇ ಇರು ಬಿಡು, ಹತ್ತದ.
ಮನೆ ಮುಂದೆ ಸ್ವಲ್ಪ ಜಾಗ ಐತೆ. ಇದು ನಾನು ಹಾಕಿದಾಗ ಅಂದರೆ ಬೇಕು ಅಂತ ಹಾಕಿದಾಗ ಏನು ಬಂದಿರಂಗಿಲ್ಲ.
ಹ್ಞೂ, ತೆಗೆದಾದ್ಮೇಲೆ ಅದು ಕಟ್ಟಕ್ಕೆ ಬಿಡು ಬಿಡು.
ಇವು ಟಮಾಟಿ ಗಿಡ ಮತ್ತು ಇವೆಲ್ಲ ಸಾಸಿವೆ ಸುಮ್ಮನೆ ಹಾಕಿದ್ದದು, ಚೆಲ್ಲಿದ್ದೂ ಎಷ್ಟು ಚಂದ ಆಗ್ಯಾವ, ಸಾಸಿವೆ ಆಗ್ಯಾವ, ಅದನ್ನು ತೆಗಿಬೇಕು.
ಕಿತ್ತಾಗ ಮರ ಅದನ್ನು ಓಲಕ. ನಾವು ಕರಿಬೇವು ತಗೊಂಡ್ರೆ ಅದನ್ನು
ಇದು ಬಸಳೆ ಸೊಪ್ಪು ಅದು ಎಲ್ಲ ಇತ್ತು. ಹಂಗಾಗಿ ಆ ಮನೆ ಕಡೆ ಅಂದರೆ ಹೊಲ ಹೊಲ ಹೊಲ್ದಾಗ ಐತೆ ನಮ್ಮದು, ಅಲ್ಲಿ ಹೋಗಿ ಹಚ್ಚಿದ್ರಾಯ್ತು ಅಂತ ಹೊಂಟೀವಿ ನೋಡ್ರಿ ನಾನು ನಮ್ಮ ಮನೆಯವರು.
ಎಲ್ಲಿ ಹೋತಿ ಕಿಟ್ಟು ನೀನು? ಬರ್ತಾನಂತ ಕರ್ಕೊಂಡು ಹೋಗ್.
ಯಾ ಬಕೆಟ್ ಯಾರು ಉಳಿಸ್ಬಿಡು.
ಇದೇ ನೋಡ್ರಿ ನಮ್ಮ ಹೊಲ ಸಮೀಪ ಐತೆ, ಅಲ್ಲೇ ಹೋಗಿದ್ವಿ. ಒಂದಿಷ್ಟು ಗಿಡ ಹಾಕಿದ್ರಾಯ್ತು ಅಂತೇಳಿ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು. ಗಿಡ ಹಾಕಬೇಕಂತೇಳಿ ತೆಗ್ದು ತೋಡಿದ್ವಿ. ಹಂಗಾಗಿ ಒಂದು ಸ್ವಲ್ಪ ಗಿಡ ಆದಷ್ಟು ಇವತ್ತು ನೆಟ್ಟು ಆಮೇಲೆ ಉಳಿದುವೆಲ್ಲ ನಾಳೆ ಅಥವಾ ನಾಳಿದ್ದು ಟೈಮ್ ಇದ್ದಾಗ ನೆಟ್ರಾಯ್ತು ಅಂತೇಳಿ ಒಂದಿಷ್ಟು ತೆಗ್ದು ತೋಡಿದ್ರು ನಮ್ಮ ಮನೆಯವರು. ಮತ್ತು ಗಿಡ ನೆಡಕತ್ತಿ ಗಿಡ ನೆಡಬೇಕಂದ್ರೆ ಫಸ್ಟ್ ಟೈಮ್ ಗಿಡ ನೆಡಕತ್ತೀವಲ್ಲ, ಅಂದರೆ ಈ ಥರ ಹೊಲ್ದಾಗ, ಹಂಗಾಗಿ ಪೂಜೆ ಮಾಡಿದ್ರಾಯ್ತು ಅಂತೇಳಿ ಒಂದು ಐದು ಗಿಡ ಇಟ್ಟು ಪೂಜೆ ಮಾಡಕತ್ತಾರೆ ನೋಡ್ರಿ ನಮ್ಮ ಮಾವಾರು.
ಇಟ್ಟು ನೀರಾಗಿ ಬಿಡ್ರಿ, ಆಮೇಲೆ ಬಿಟ್ಬಿಡ್ರಿ. ಸಾಕು ಮಾರ್ರೆ. ಹಾಕಿ. ಹ್ಞೂ, ಸಾಕು ಬಿಡು.
ಇಲ್ಲಿ ನೋಡ್ರಿ ಪೇರ್ಲೆಹಣ್ಣು ನಮ್ಮ ಅತ್ತೆಯವರು ಪೇರ್ಲೆಹಣ್ಣು ಕೊಟ್ಟಿದ್ರು, ಅದನ್ನ ತೊಗೊಂಡು ಮತ್ತೆ ಒಳ್ಳೆ ಮನೆಗೆ ಬಂದ್ವಿ. ನಮ್ಮ ಅರ್ಜುನ ಗೇಟ್ ಹತ್ರ ಕಾಯ್ಕೊಂತ ಕುಂತಾನ ನೋಡ್ರಿ, ಏನೋ ತರ್ತಾರ ಯಾವಾಗ ಬರ್ತಾರಂತ. ನಮ್ಮ ಅತ್ತೆಯವರು ಪ್ಯಾರ್ಲೆಹಣ್ಣು ಕೊಟ್ಟಿದ್ರಲ್ಲಿ ಅದನ್ನ ತೊಳ್ಕೊಂಡು ನಾ ತಿನ್ನಕತ್ತೀನಿ.
ದೇವರೇ,
ಪ್ಯಾರ್ಲೆಹಣ್ಣು ಹಣ್ಣು ಆಗಿದ್ದು, ಆದರೆ ಸ್ವೀಟ್ ಅಷ್ಟೊಂದು ಇರಲಿಲ್ಲ. ಸ್ವೀಟ್ ಇದ್ರಂತೂ ಚೆನ್ನಾಗಿ ಅನಿಸುತ್ತೆ. ನಮ್ಮ ಅರ್ಜುನ ನೋಡ್ರಿ ಹೆಂಗೆ ನೋಡಕತ್ತಾನೆ.
ನೀರು ಕುಡ್ದಿಲ್ಲ ಅದು.
ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ನೋಡ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಬೇಕಾ? ಬೇಕು.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.